ಒಂದಂಕ ಮತ್ತು ಗದ್ಯ ಭಾಗದ ಎರಡಂಕದ ಪ್ರಶ್ನೆ. ಎರಡನೇ ಭಾಗದಲ್ಲಿ ನಾವು ಗದ್ಯ ಭಾಗದ ಪಠ್ಯಪೂರಕ ಅಧ್ಯಯನದ ಎರಡಂಕದ ಪ್ರಶ್ನೆಗಳು, ಆಮೇಲೆ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಕಂಠಪಾಠದ ಪದ್ಯಗಳನ್ನು ನೋಡಿದ್ದೀವಿ. ಇದು ಮೂರನೆಯ ಭಾಗ ಇದೆ. ಏನೆಲ್ಲ ಇದೆ ಅನ್ನೋದನ್ನು ಕಡೆಯವರೆಗೂ ನೋಡಿ. ಓವರಾಲ್ ನಿಮ್ಮ ಎಕ್ಸಾಮ್ಗೆ ಹೆಲ್ಪ್ ಆಗ್ತಕ್ಕಂಥ ಎಲ್ಲ ಕ್ವಶನ್ಸ್ಗಳು ಇಲ್ಲಿದ್ದಾವೆ. ಖಂಡಿತವಾಗಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಇನ್ನೂ ಎರಡು ಪಾರ್ಟ್ಗಳು ಬರ್ತವೆ. ಸೊ ದಯಮಾಡಿ ವಿಡಿಯೋಗಳನ್ನು ಹೆಚ್ಚೆಚ್ಚು ಲೈಕ್ ಮತ್ತು ಶೇರ್ ಮಾಡೋದನ್ನು ಮಾತ್ರ ಖಂಡಿತವಾಗಿ ಮರಿಬೇಡಿ ಅಂತ ಹೇಳ್ತಾ, ಸೊ ಈಗ ಇಲ್ಲಿ ನೋಡಿ, ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಯಾವುದೇ ಪ್ರಶ್ನೆಗಳಿಗೆ, ಆ ಪದ್ಯದ ಯಾವುದೇ ಪ್ರಶ್ನೆಗಳಿಗೆ ಬಂದರೆ ಸೇಮ್ ಒಂದೇ ಉತ್ತರ ಇದೆ. ಸೊ ಖಂಡಿತ ನಿಮಗೆ ಮೊದಲು ಬರ್ತಿದ್ರೆ ಅದನ್ನೇ ಬರೀರಿ. ಓಕೆ, ನಿಮ್ಗೆ ಆಲ್ರೆಡಿ ನೀವು ಕಂಠಸ್ಥ ಮಾಡಿದರೆ, ಬಾಹೆಟ್ ಹಾಕಿದ್ರೆ ಅದನ್ನು ಬರೀರಿ. ನಿಮ್ಗೆ ಏನೂ ತೋಚ್ಲಿಲ್ಲ ಅಂತಂದರೆ ಇದನ್ನಾದರೂ ಕೂಡ ಬರೀರಿ. ಯಾವುದರಲ್ಲಿ 3-4 ವಾಕ್ಯದ ಪ್ರಶ್ನೆಗಳಲ್ಲಿ, 8-10 ವಾಕ್ಯದ ಪ್ರಶ್ನೆಗಳಲ್ಲಿ, ಮತ್ತು ಪದ್ಯ ಭಾಗದ ಮೌಲ್ಯಾಧಾರಿತ ಸಾರಾಂಶವನ್ನು ಬರೀತಕ್ಕಂಥ ಪ್ರಶ್ನೆಗಳಲ್ಲಿ. ಸಂಕಲ್ಪ ಗೀತೆಯಿಂದ ಯಾವುದೇ ಪ್ರಶ್ನೆ ಬರಲಿ, ಅದು ಹಡಗು ಯಾವುದರ ಬೆಳಕಿನಲ್ಲಿ ಮುನ್ನಡೆಸಬೇಕು, ಕಾಡುಗಳಿಗೆ ಹೇಗೆ ಮುಟ್ಟಬೇಕಿದೆ, ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕಾಗಿದೆ, ನಾಳಿನ ಕನಸನ್ನು ಬಿಕ್ಕುತ್ತಬೇಕಾದ್ರೆ ನಾವು ಹೇಗೆ ಬದುಕಬೇಕು, 8-10 ವಾಕ್ಯಗಳಲ್ಲಿ ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕು, ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು GS ಶಿವರುದ್ರಪ್ಪನವರ ಅಭಿಪ್ರಾಯ, ಅಥವಾ ಯಾವುದೇ ಪದ್ಯ ಕೊಟ್ಟರೆ ಇಷ್ಟು ಮೇನ್ ಆಗಿದೆ. ಅಂದರೆ ಕವಿಯು ಪ್ರೀತಿಯ ಹಣತೆಯನ್ನು ಹಚ್ಚುವ ಮೂಲಕ ನಮ್ಮ ಬದುಕನ್ನು ಎಚ್ಚರದಿಂದ ನಡೆಸಬೇಕು. ಕಲುಷಿತವಾಗಿರುವ ನೀರಿಗೆ ಮುಂಗಾರಿನ ಮಳೆಯಾಗಿ ಬರಡಾಗಿರುವ ಕಾಡುಗಳನ್ನು ಹಸಿರಾಗಿಸೋಣ. ಸೋತವರ ಗೆಲುವಿಗೆ ಹೊಸ ಭರವಸೆ ಮೂಡಿಸಿ ಜಾತಿ ಮತಗಳನ್ನು ಮರೆತು ಜೀವನವನ್ನು ಹಸನವನ್ನಾಗಿಸಬೇಕು ಅಂತ ಅಂದಿದ್ದಾರೆ ಅಂತ ಬರೆದ್ರು ಕೂಡ it's okay. ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯದಲ್ಲಿ ಬರ್ತವೆ. ಯಾವ ಇದ್ದಾವೆ ಪ್ರಶ್ನೆ? ಹಕ್ಕಿ ಹಾರಾಟವನ್ನು ಕವಿ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹರಸಿದೆ? ಹಕ್ಕಿ ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಹಕ್ಕಿಯ ಕಾಲಗತಿಗೆ ಹೋಲಿಸುತ್ತಾ ಕವಿ ಹೇಳಿರುವ ಮಾತುಗಳು ಯಾವುವು? ಇಷ್ಟು ಪ್ರಶ್ನೆಗಳು ಇದ್ದಾವೆ. ಬಟ್ ಇದಕ್ಕೆ ಬರೀತಕ್ಕಂಥ ಒಂದೇ ಒಂದು ಉತ್ತರ ಯಾವುದಪ್ಪ ಅಂದ್ರೆ, ಕವಿ ಕಾಲವನ್ನ ಹಕ್ಕಿಗೆ ಹೋಲಿಸಿದ್ದಾರೆ. ಕಾಲಪಕ್ಷಿಯು ಕಣ್ಣು ಮುಚ್ಚಿ ಬಿಡುವ ವೇಳೆಗೆ ದೂರಕ್ಕೆ ಚಲಿಸಿದೆ. ಹಕ್ಕಿಗೆ ಬಣ್ಣ ಬಣ್ಣದ ರೆಕ್ಕೆಗಳಿವೆ. ಸೂರ್ಯಚಂದ್ರರೇ ಇದರ ಕಣ್ಣುಗಳು. ಕಾಲಪಕ್ಷಿಯು ಸಾಮ್ರಾಜ್ಯಗಳನ್ನ ಉರುಳಿಸಿ ಹಸು ಮಕ್ಕಳನ್ನ ಹರಸಿದೆ. ಮಾನವ ಮಂಗಳ ಲೋಕದ ಅಂಗಳಕ್ಕೇರಿ ಆಚೆಯೂ ಚಲಿಸಿದ್ದಾನೆ. ಆದರೆ ಕಾಲದ ಮುಂದೆ ಮಾನವ ಚಿಕ್ಕವನು ಎಂಬುದು ಕವಿಯ ಆಶಯವಾಗಿದೆ. ಇನ್ನು ಹಸಿರು ಪದ್ಯದಲ್ಲಿರ್ತಕ್ಕಂಥ ಪ್ರಶ್ನೆಗಳು, ಕವಿಗೆ ಯಾವ್ಯಾವುದರಲ್ಲಿ ಅಗಸದಲ್ಲಿ ಬಿಸಿಲವರೆಗೂ ಹಸಿರು ಕಾಣುತ್ತಿದೆ, ಹಸಿರು ಸಕಲೇಂದ್ರಿಯಗಳನ್ನ ವ್ಯಾಪಿಸಿದೆ ಅಂತ ಕವಿ ಹೇಗೆ ವರ್ಣಿಸಿದ್ದಾರೆ, ಕವಿಯಾತ್ಮವು ಹಸಿರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳು, ಅಥವಾ ಹಸಿರು ಕವನದ ರೀತ್ಯ ಎಲ್ಲೆಲ್ಲಿ ಹಸಿರು ವ್ಯಾಪಿಸಿದೆ, ಪ್ರಕೃತಿಯ ಹಸಿರು ಜೀವ ಜಗತ್ತಿಗೆ ಎಷ್ಟು ಮುಖ್ಯ ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿರಿ. ಇವೆಲ್ಲ ಪ್ರಶ್ನೆಗಳು ಬಂದರೆ ಒಟ್ಟಾರೆ ಹಸಿರು ಪದ್ಯದ ಬಂದು 2 ಅಂಕ 3 ಅಂಕ 4ಕ್ಕೆ ಬಂದರೆ, ಕುವೆಂಪು ಪ್ರಕೃತಿಯಲ್ಲಿ ದೇವರನ್ನ ಕಂಡವರು. ಕವಿಯು ಭತ್ತದ ಗದ್ದೆ, ಬಣ್ಣದ ಗಿಳಿ, ಅಡಕೆಯ ತೋಟ, ಹಸಿರು ಆಗಸ, ಹಸಿರು ಸಮುದ್ರ, ಹಸಿರು ಬೆಟ್ಟಗುಡ್ಡ, ಹಸಿರು ಬಿಸಿಲು ಕಣಿವೆಗಳಲ್ಲಿ ಬರೀ ಹಸಿರನ್ನೇ ಕಂಡು ಹಸುರಿನಲ್ಲಿ ಪೂರ್ಣವಾಗಿ ತಲ್ಲೀನವಾಗಿರುವುದು ಇಲ್ಲಿ ಮೂಡಿ ಬಂದಿದೆ ಅಂತ ನೀವು ಬರಿಬೇಕು. ಛಲಮನೆ ಮೆರುವಂ ಅಂತಕ್ಕಂಥ ಪಾಠದಲ್ಲಿರ್ತಕ್ಕಂಥ ಕ್ವಶನ್ಸ್ ಇದ್ದಾವೆ. ತಾನು ಹೋರಾಡುತ್ತಿರೋದು ನೆಲಕ್ಕೆಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸ್ತಾನೆ? ಈ ನೆಲದೊಡನೆ ತಾನು ಸಹಬಾಳ್ವೆ ಮಾಡುವುದಿಲ್ಲವೆಂದ ದುರ್ಯೋಧನ ಹೇಳೋದೇಕೆ? ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯ ಏನು? ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯ ವಿವರಿಸಿ. ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನ ವಿವರಿಸಿರಿ. ಏನ್ ಬರಿಬೇಕಂದ್ರೆ, ದುರ್ಯೋಧನ ಭೀಷ್ಮರ ಸಲಹೆಯನ್ನು ಪಡೆಯಲು ರಣರಂಗಕ್ಕೆ ಬರ್ತಾನೆ. ನಾನು ಛಲಕ್ಕಾಗಿ ಹೋರಾಡುತ್ತೇನೆ, ನೆಲಕ್ಕಾಗಿ ಅಲ್ಲ. ನನ್ನ ತಮ್ಮ ಮತ್ತು ಗೆಳೆಯರನ್ನ ಕೊಂದ ಭೀಮ ಮತ್ತು ಅರ್ಜುನರನ್ನ ಕೊಂದು ಅನಂತರ ಧರ್ಮರಾಯನ ಬಳಿ ಸಂಧಿ ಮಾಡಿಕೊಳ್ಳುತ್ತೇನೆ. ಯುದ್ಧದಲ್ಲಿ ಯಾರು ಗೆಲ್ಲುತ್ತಾರೋ ಅವರಿಗೆ ಈ ಸಾಮ್ರಾಜ್ಯ ಸಿಗಲಿದೆ ಅಂತ ಇಷ್ಟು ಉತ್ತರ ನೀವು ಬರಿಬೇಕು. ವೀರಲವ ಪದ್ಯಕ್ಕೆ ಹೋಗೋಣ. ವಾಲ್ಮೀಕಿ ಆಶ್ರಮಕ್ಕೆ ಯಜ್ಞಾಂಶವು ಬಂದ ಬಗೆಯನ್ನು ವಿವರಿಸಿರಿ. ಯಜ್ಞಾಂಶದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಏನಂತ ಬರೀಲಾಗಿತ್ತು? ಕುದುರೆಯನ್ನ ಕಟ್ಟೋ ವಿಚಾರದಲ್ಲಿ ಮುನಿಸುತ್ತರಿಗೂ ಲವನಿಗೂ ನಡೆದ ಸಂವಾದವನ್ನ ಬರೆಯಿರಿ. ಲವನ ಯಜ್ಞಾಂಶವನ್ನ ಕಟ್ಟಲು ಕಾರಣವೇನು ಅಥವಾ ಲವನ ನಡವಳಿಕೆ ಮೆಚ್ಚುಗೆ ಐತೆ ಏಕೆ ಅಂತ ಕೇಳ್ತಾರೆ. ಸೊ ಇವಕ್ಕೆ ಮೋಸ್ಟ್ ಉತ್ತರ ಬರೀತಕ್ಕಂಥದ್ದು, ರಾಮನ ಯಾಗದ ಕುದುರೆ ಆಶ್ರಮಕ್ಕೆ ನುಗ್ಗಿದ್ದರಿಂದ ಲವ ಅದನ್ನ ಕಟ್ಟಿ ಹಾಕಿದ. ರಾಮನ ಅಹಂಕಾರವನ್ನ ಮುರಿಯಲು ಬಯಸಿದ. ಮುನಿಸುತ್ತರು ಹೆದರಿ ಬಿಟ್ಟು ಬಿಡು ಎಂದರು. ಜಾನಕಿಯ ಮಗನಾದ ನಾನು ಬಿಡುವುದಿಲ್ಲ, ಯುದ್ಧಕ್ಕೆ ಸಿದ್ಧನಾಗುತ್ತೇನೆ ಅಂತ ಹೇಳಿದ. ಇನ್ನು ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪದ್ಯ. ಸೊ ಈ ಪದ್ಯದಲ್ಲಿ ಬಹಳ ಕ್ವಶನ್ ಇದಾವೆ. ದ್ರೋಣ ಪರಶುರಾಮನಲ್ಲಿಗೆ ಹೋಗಲು ಕಾರಣ ಏನು? ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯ ಕೊಡಲು ಕಾರಣವೇನು? ದ್ರುಪದ ದ್ರೋಣರಿಗೆ ಗರ್ವದಿಂದ ಹೇಳಿದ ಮಾತುಗಳಾವವು? ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವುವು? ನೆಕ್ಸ್ಟ್, ದ್ರುಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯನ್ನು ಬರೆಯಿರಿ. ದ್ರೋಣ ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನು ವಿವರಿಸಿರಿ. ಇಲ್ಲಿ ಏನ್ ಬರಿಬೇಕಂದ್ರೆ, ದ್ರೋಣನಿಗೆ ಬಡತನ ಬರಲು ತನ್ನ ಗೆಳೆಯನಾದ ಪರಶುರಾಮನಲ್ಲಿಗೆ ದ್ರವ್ಯ ಬೇಡಲು ಬಂದ. ಆದರೆ ಪರಶುರಾಮ ತಪಸ್ಸಿಗೆ ಹೊರಡಲು ಸಿದ್ಧನಾದ ಕಾರಣ ತನ್ನಲ್ಲಿದ್ದ ಆಭರಣ ಹಾಗೂ ಭೂಮಿಯನ್ನ ಬೇರೆಯವರಿಗೆ ದಾನ ಮಾಡಿದ್ದರಿಂದ ಉಳಿದ ಬಿಲ್ಲು ಬಾಣುಗಳನ್ನ ದ್ರೋಣನೆಂಬ ಬ್ರಾಹ್ಮಣವನ್ನ ನಾನು ನೋಡಿಯೇ ಇಲ್ಲ, ಅವನನ್ನ ಹೊರಗೆ ನೂಕು ಎಂದು ದ್ರುಪದ ಕಾವಲುಗಾರನಿಗೆ ಹೇಳಿದ. ಅದನ್ನ ಕೇಳಿ ಕೋಪಗೊಂಡ ದ್ರೋಣ ಅರಮನೆಯ ಒಳಗೆ ನುಗ್ಗಿ ತನ್ನನ್ನು ಪರಿಚಯಿಸಿದ. ಆದರೆ ರಾಜ ಈ ರೀತಿ ನಾಚಿಕೆಗೆಟ್ಟು ಬೇಡುವುದು ಸರಿಯೇ ಎಂದು ದ್ರೋಣ ಟೀಕಿಸಿದ. ಇದರಿಂದ ಕೆರಳಿದ ದ್ರೋಣ, ಅಧಿಕಾರವಿದ್ದಾಗ ಮನಸ್ಸು ಹೆಂಡ ಕುಡಿದವರಂತೆ ವರ್ತಿಸಿರುತ್ತದೆ. ಅಹಂಕಾರಿಯಾದ ನಿನ್ನ ಕೈಕಾಲುಗಳನ್ನು ನನ್ನ ಶಿಷ್ಯರಿಂದ ಕಟ್ಟಿಸಿ ನಿನ್ನನ್ನು ಅನುಮಾನಿಸದಿದ್ದರೆ ನಾನು ಮೀಸೆ ಬಿಟ್ಟಿದ್ದರೂ ಉಪಯೋಗವೇನು ಎಂದು ದ್ರೋಣ ಶಪಥವನ್ನ ಹಾಕಿದ ಅಂತ ನೀವೇನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇವೆಲ್ಲ ನಿಮಗೆ ನಾನು ಏನ್ ಮಾಡಿದ್ದೀನಿ, ಪಠ್ಯಪೋಷಕ ಅಧ್ಯಯನದಿಂದ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಹೇಳಿದ್ದೀನಿ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯ ಬರೀಲಿಕ್ಕೆ ಹೋಗೋಣ. ನೋಡಿ, ಅಲ್ಲಿ 3 ಅಂಕ ಪ್ರಶ್ನೆ ಇರ್ತವೆ, 6 ಇರ್ತವೆ, 3 ಗದ್ಯದ್ದು, 3 ಪದ್ಯದ್ದು. ಇಲ್ಲಿನೂ ಕೂಡ ನಾನು ಏನು ಮಾಡಿದ್ದೀನಿ, ನಿಮಗೆ ಸಂದರ್ಭ ಸ್ವಾರಸ್ಯ ಚೆನ್ನಾಗಿ ಗೊತ್ತಿದ್ರೆ ಅದನ್ನು ಬರೀರಿ, ಅಥವಾ ಬಿಟ್ಟು ಬರ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಒಂದೇ ಸಂದರ್ಭ ಮತ್ತು ಸ್ವಾರಸ್ಯ ಇದೆ, ಅದನ್ನು ನೋಡ್ಕೊಡ್ರಿ. ಶಬರಿ ಪಾಠದ ವಾಕ್ಯಗಳಿದ್ದಾವೆ. ಆವುದಿ ಮರುಳು ನಮ್ಮೆಡೆಗೆ ಬರುತ್ತಿಹುದು, ನಾಚುತಿಹೆನೆ ಪುಜ್ಜಯಿ ನಲುಮೆಯಿಂದ, ತಾಯಿ ದಾರಿಗರಿಗೆ ಬಿಡಿಲಿ ದೊರೆಯುವುದೇ, ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ, ಬೆಳಕಿಗೊಲಿದವರ ಉರಿಯುವ ಬುತ್ತಿಯ ಕೊರುಕ ಕಾನರು. ನೋಡಿ, ಆಯ್ಕೆ ಬರಿಬೇಕು. ಈ ವಾಕ್ಯವನ್ನ ಪೂತಿ ನರಸಿಂಹಾಚಾರ್ಯ ಅವರ ಶಬರಿಗೀತ ನಾಟಕದಿಂದ ಆಯ್ದ ಶಬರಿ ಎಂಬ ಗದ್ಯಪಾಠದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಸೀತೆ ಹುಡುಕುತ್ತಾ ಆಶ್ರಮಕ್ಕೆ ಬಂದ ರಾಮಲಕ್ಷ್ಮಣರು ಮಾತನಾಡುತ್ತಾ ಶಬರಿಯೊಂದಿಗೆ ಚರ್ಚಿಸುವ ಸಂದರ್ಭದಲ್ಲಿ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಇಲ್ಲಿ ತಾಳಿದವನು ಬಾಳಿಯಾನು ಎಂಬ ಮಾತಿನಂತೆ ಶಬರಿಯ ಭಕ್ತಿ, ರಾಮನ ಸರಳತೆ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ. ಲಂಡನ್ ನಗರದಲ್ಲಿರ್ತಕ್ಕಂಥ ಸಂದರ್ಭಗಳು: ಹೊತ್ತು ಹೊತ್ತು ಹೊತ್ತೆ ಹಣ, ಪ್ರವಾಸ ಶಿಕ್ಷಣದ ಒಂದು ಭಾಗ, ಯಾರನ್ನು ತುಳಿದರೇನು, ಎಲ್ಲಿ ಹೆಜ್ಜೆ ಹಾಕಿದರೇನು, ಎಲ್ಲವೂ ಅಷ್ಟೇ ಮಣ್ಣು ಮಣ್ಣು, ನಿಮ್ಮ ದೇಶದ ಗೌರವ ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ, ಪ್ರವಾಸ ಶಿಕ್ಷಣದ ಒಂದು ಭಾಗ. ಈ ವಾಕ್ಯವನ್ನ ವಿಕೃ ಗೋಕಾಕ್ ಅವರು ರಚಿಸಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗೋಕಾಕರು ಲಂಡನ್ ನಗರಕ್ಕೆ ಪ್ರವಾಸಕ್ಕೆ ಹೋಗಿದ್ದಾಗ ಅಲ್ಲಿ ನೋಡಿದ ಊಲ್ವರ್ತ್ ಅಂಗಡಿ, ರಸ್ತೆಗಳ ಶಿಲಾಮೂರ್ತಿಗಳು, ಚರ್ಚ್, ಕವಿಗಳ, ಅರಸರ ಸಮಾಧಿಗಳ ಬಗ್ಗೆ ಚರ್ಚಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಪ್ರವಾಸದಿಂದ ದೃಷ್ಟಿಯು ಎಷ್ಟು ವಿಶಾಲವಾಗುತ್ತದೆ, ವಿಭಿನ್ನ ಸಂಸ್ಕೃತಿಯ ಪರಿಚಯವಾಗ್ತದೆ. ನೂರಾರು ವರ್ಷಗಳ ಹಿಂದೆಯೇ ಲಂಡನ್ ನಗರ ವಿಶೇಷತೆಯಿಂದ ಕೂಡಿತ್ತು ಎಂಬುದು ಇಲ್ಲಿ ಬಹು ಸ್ವಾರಸ್ಯಕರವಾಗಿದೆ. ಶುಕನಾಸನ ಉಪದೇಶ ಪದ್ಯದ ಪಾಠದ ನೋಡೋಣ. ಗುರುಪದೇಶ ಎಂದರೆ ತಲೆ ನೆರೆ ಬರೆಯದೆ ಬರುವ ಮುಪ್ಪು, ದುಡ್ಡು ದುರಭಿಮಾನದ ತವರು, ಸಂಪತ್ತು ಸಿಕ್ಕಿತು ಎಂದ ಮಾತ್ರಕ್ಕೆಯೇ ಸುಖ ಉಂಟೆ, ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡವರಲ್ಲಿ ಇರುವಷ್ಟು ದೌರ್ಬಲ್ಯ ಸನ್ನತನ ಇನ್ನೊಂದೆಡೆ ಇರಲಾರದು. ಈ ವಾಕ್ಯವನ್ನ ಬನ್ನಂಜೆಯವರು ಬರೆದಿರುವ ಕಾದಂಬರಿ ಎಂಬ ಕೃತಿಯಿಂದ ಆಯ್ದ ಶುಕನಾಸನ ಉಪದೇಶ ಗದ್ಯಪಾಠದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಬನ್ನಂಜೆಯವರು ಈ ಮಾತನ್ನ ಶುಕನಾಸನ ಕಥೆಯನ್ನ ಹೇಳುವಾಗ, ಓದುವರಿಗೆ ಹೇಳುವಾಗ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಗುರುಪದೇಶದ ಮೂಲಕ ಜ್ಞಾನ ಹಾಗೂ ಸಂಪತ್ತಿನ ಮಹತ್ವವನ್ನು ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾರೆ. ಭಾಗ್ಯಶಿಲ್ಪಿಗಳು ಪಾಠದಲ್ಲಿ ಸಾಮಾಜಿಕ ಕಾನೂನುಗಳ ಹರಿಕಾರ, ಆಮೇಲೆ ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು. ಈ ವಾಕ್ಯವನ್ನ ಭಾಗ್ಯಶಿಲ್ಪಿಗಳು ಪಾಠದಲ್ಲಿನ ಪಠ್ಯಪುಸ್ತಕ ರಚನಾ ಸಮಿತಿಯವರು ಆಯ್ಕೆ ಮಾಡಿಕೊಟ್ಟ ನಾಲ್ವಡಿ ಕೃಷ್ಣರಾಜ ಒಡೆಯರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ರಾಜ್ಯಕ್ಕಾಗಿ ಸಲ್ಲಿಸಿದ ಸೇವೆಯನ್ನ ವಿವರಿಸುವಾಗ ಈ ಮೇಲಿನ ಮಾತನ್ನ ಬಂದಿದೆ. ಸ್ವಾರಸ್ಯ: ಸೇವೆಯ ಪ್ರತಿಫಲ ಸೇವೆಯೇ. ಮೈಸೂರು ರಾಜ್ಯದ ಸರ್ವತೋಮುಖ ವಿಕಾಸಕ್ಕಾಗಿ ಸಲ್ಲಿಸಿದ ಸೇವೆ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅನ್ನೋದನ್ನ ಬರಿಬೇಕು.
ಮುಂದಿನ ಸಂದರ್ಭದ ವಾಕ್ಯಗಳಿದ್ದಾವೆ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಅವರ ಸಾಧನೆ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿತು. ಆಯ್ಕೆ. ಈ ವಾಕ್ಯವನ್ನ DS Jayappagowda ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು ಎಂಬ ಗ್ರಂಥದಿಂದ ಆಯ್ದ ಭಾಗ್ಯಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ವಿಶ್ವೇಶ್ವರಯ್ಯನವರು ಮೈಸೂರು ರಾಜ್ಯಕ್ಕಾಗಿ ಸಲ್ಲಿಸಿದ ಸೇವೆಯನ್ನು ವಿವರಿಸುವಾಗ ಲೇಖಕರು ಓದುಗರಿಗೆ ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಸೇವೆಯ ಪ್ರತಿಫಲ ಸೇವೆಯೇ. ಮೈಸೂರು ರಾಜ್ಯದ ಸರ್ವತೋಮುಖ ವಿಕಾಸಕ್ಕಾಗಿ ಸಲ್ಲಿಸಿದ ಸೇವೆ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ವೃಕ್ಷಸಾಕ್ಷಿ ಪಾಠದ ಸಾಲುಗಳಿದ್ದಾವೆ. ಪೊನ್ನನೆಲ್ಲ ಮ್ಯಾಮ್ ನೀನೇ ಕಂಡೆ, ಈತನ ಮಾತು ಅಶ್ರುತ ಪೂರ್ವಂ, ನಿನ್ನ ಪರುವಗೆ ನಮ್ಮ ಕುಲಮನೆಲ್ಲ ಮನರವೇ ಬಗೆ, ಪ್ರಕೃತಿ ವಿಕೃತಿಯಾದ ಮನುಷ್ಯನಾಯುಷಂ ಕುದುಗುಂ ಹಸಿಯದ ಬೇಹಾರಿಯೇ ಇಲ್ಲ ಅಂತ ಇದೆ. ಆಯ್ಕೆ. ಈ ಮಾತನ್ನ ಕವಿ ದುರ್ಗಸಿಂಹ ರಚಿಸಿರುವ ಕರ್ನಾಟಕ ಪಂಚತಂತ್ರ ಕೃತಿಯಿಂದ ಆಯ್ದ ವೃಕ್ಷ ಸಾಕ್ಷಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ದುಷ್ಟಬುದ್ಧಿ ಧರ್ಮಬುದ್ಧಿ ಮೇಲೆ ಕಳ್ಳತನದ ಆರೋಪ ಹೊರಿಸಿದಾಗ ಈ ಮಾತನ್ನ ಲೇಖಕರು ಓದುಗರಿಗೆ ಹೇಳ್ತಾರೆ. ಸ್ವಾರಸ್ಯ: ಮಾಡಿದ್ದು ಮಾರಾಯ ಎಂಬ ನೀತಿಯಂತೆ ಇನ್ನೊಬ್ಬರಿಗೆ ಮೋಸ ಮಾಡಲು ಹೋಗಿ ತಾನೇ ಹಾಳಾದ ರೀತಿ ನಮಗೆಲ್ಲರಿಗೂ ಒಂದು ಜೀವನದ ಪಾಠವನ್ನ ಇಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಪದ್ಯದಲ್ಲಿ ಪ್ರೀತಿಯ ಹಣತೆ ಹಚ್ಚೋಣ, ಮುಂಗಾರಿನ ಮಳೆಯಾಗೋಣ, ಹೊಸ ಭರವಸೆಗಳ ಕಟ್ಟೋಣ, ಹೊಸ ಎಚ್ಚರದೊಳು ಬದುಕೋಣ. ಆಯ್ಕೆ. ಈ ವಾಕ್ಯವನ್ನ GS Shivarudrappa ಅವರು ರಚಿಸಿರುವ ಎದೆ ತುಂಬಿ ಹಾಡಿದೆನು ಕವನ ಸಂಕಲನದಿಂದ ಆಯ್ದ ಸಂಕಲ್ಪ ಗೀತೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಸಂಕಲ್ಪ ಮತ್ತು ಕಾರ್ಯರೂಪದ ಅಭಿಪ್ರಾಯವನ್ನು ತಿಳಿಸುವ ಸಂದರ್ಭದಲ್ಲಿ ಕವಿಗಳು ಸಹೃದಯರಿಗೆ ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ: ಜೀವನದಲ್ಲಿ ಧನಾತ್ಮಕ ಮನೋಭಾವನೆಯ ದೃಢ ಸಂಕಲ್ಪವನ್ನು ಹೊಂದಿರಬೇಕು ಎಂಬುದು ಬಹು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ರೆಕ್ಕೆಗಳೆರಡು ಪಕ್ಕದಲ್ಲುಂಟು ಸಾರ್ವಭೌಮನ ನೆತ್ತಿಯ ಕುಕ್ಕಿ, ಬಲ್ಲರು ಯಾರ ಹಾಕಿದ ಹೊಂಚ, ಹೊಸ ಕಾಲದ ಹಸು ಮಕ್ಕಳ ಹರಸಿ ಮಂಗಳ ಲೋಕದ ಅಂಗಳಕೇರಿ. ಈ ವಾಕ್ಯವನ್ನ ದ ರಾ ಬೇಂದ್ರೆ ಅವರು ರಚಿಸಿರುವ ಗರಿ ಎಂಬ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕವಿ ಕಾಲವನ್ನ ಹಾರೋ ಹಕ್ಕಿಯೊಂದಿಗೆ ಹೋಲಿಸಿ ವಿವರಿಸುವ ಸಂದರ್ಭದಲ್ಲಿ ಕವಿಗಳು ಸಹೃದಯರಿಗೆ ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ: ಚಲನಶೀಲತೆ, ಜೀವಂತಿಕೆಯ ಗುಣ, ಕಾಲದ ಮಹಿಮೆಯು ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಹಲಗಲಿ ಬೇಡರು ಪದ್ಯದಲ್ಲಿ ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ, ಜೀವ ಸತ್ತು ಹೋಗುವುದು ಗೊತ್ತ, ಹೊಡೆದರೋ ಗುಂಡು ಕರುಣ ಇಲ್ಲದಂಗ ಕೆಟ್ಟು ವರ್ಣಿಸಿ ಹೇಳಿದ್ದೆ ಕಂಡಷ್ಟ. ಆಯ್ಕೆ. ಈ ವಾಕ್ಯವನ್ನ ಡಾಕ್ಟರ್ BS Gaddagimath ಅವರು ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದ ಹಲಗಲಿಯ ಬೇಡರು ಎಂಬ ಲಾವಣಿಯಿಂದ ಆರಿಸಲಾಗಿದೆ. ಸಂದರ್ಭ: ಹಲಗಲಿಯ ಬೇಡರು ತಮ್ಮ ಆಯುಧಗಳನ್ನು ಹಿಂದಿರುಗಿಸದೆ ದಂಗೆ ಎದ್ದ ಸಂದರ್ಭದಲ್ಲಿ ಲಾವಣಿಕಾರ ಸಹೃದಯರಿಗೆ ತಿಳಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಹಲಗಲಿ ಬೇಡರ ಸ್ವಾಭಿಮಾನ, ದೇಶಪ್ರೇಮ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಕೌರವೇಂದ್ರನ ಕೊಂದೆ ನೀನು, ರವಿ ಸುತನ ಕಿವಿಯಲ್ಲಿ ಬಿತ್ತಿದನು ಭಯವ, ಬಾಯಂಬುಲಕೆ ಕೈಯಾನುವರೆ ಜೀಯ ಹಸಾದವೆಂಬುದು ಕಷ್ಟ, ನಿನ್ನ ಪದೆಸೆ ಬಯಸುವನಲ್ಲ ಮಾರಿಗೌತನವಾಯಿತು ನಾಳಿನ ಭಾರತ. ಈ ವಾಕ್ಯವನ್ನ ಕುಮಾರವ್ಯಾಸ ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕೃಷ್ಣನು ಕರ್ಣನನ್ನ ತನ್ನ ಕಡೆಗೆ ಸೆಳೆಯುವ ಸಂದರ್ಭದಲ್ಲಿ ಕವಿ ಸಹೃದಯರಿಗೆ ವಿವರಿಸುವಾಗ ಈ ಮೇಲಿನ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ: ಕೃಷ್ಣನ ರಾಜತಂತ್ರ ಮತ್ತೆ ಕರ್ಣನ ಸ್ವಾಮಿನಿಷ್ಠೆಯನ್ನ ಇಲ್ಲಿ ಕಾಣಬಹುದು. ಹಸುರು ಪದ್ಯ. ಹಸುರಾದುದು ಕವಿಯಾತ್ಮಂ ಬೇರೆ ಬನ್ನವನೇ ಕಾಣೆ, ಹಸುರು ಹಸುರುಳಿಯೋ ಉಸಿರು ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್. ಈ ವಾಕ್ಯವನ್ನ ಕುವೆಂಪು ಅವರು ರಚಿಸಿರುವ ಪಕ್ಷಿ ಕಾಶಿ ಎಂಬ ಪುಸ್ತಕದಿಂದ ಆಯ್ದ ಹಸುರು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಕವಿ ಪ್ರಕೃತಿಯ ಹಸುರನ್ನ ನೋಡಿ ವರ್ಣಿಸೋ ಸಂದರ್ಭದಲ್ಲಿ ಕವಿ ಸಹೃದಯರಿಗೆ ಈ ಮೇಲಿನಂತೆ ಹೇಳ್ತಾರೆ. ಸ್ವಾರಸ್ಯ: ಪ್ರಕೃತಿಯ ಹಚ್ಚ ಹಸುರಿನ ಸೌಂದರ್ಯ ನಡುವೆ ಕವಿಯು ಹಸುರಿನಲ್ಲಿ ತಲ್ಲೀನನಾಗಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಾಗಿತ್ತು. ಛಲಮನೆ ಮೆರವೆಂ ಪದ್ಯದ ಸಾಲುಗಳು. ನೆಲಕಿರುವೆನೆಂದು ಬಗೆದಿರೆ ಛಲಕಿರುವೆಂ, ಸಮರದೊಳೆನ ಗಜ್ಜ ಪೆರಿಮಾವುದು ಕಜ್ಜಂ, ಪಾಂಡವರೊಳಿರುವುದು ಛಲಮನೆ ಮೆರವೆಂ, ಮೇನಾಯ್ತು ಕೌರವಂಗ ವನಿತಳಂ ಅಂತ ಇದೆ. ಈ ವಾಕ್ಯವನ್ನ ಮಹಾಕವಿ ರನ್ನ ರಚಿಸಿರುವ ಸಾಹಸ ಭೀಮ ವಿಜಯ ಕೃತಿಯಿಂದ ಆಯ್ದ ಛಲಮನೆ ಮೆರೆವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ದುರ್ಯೋಧನನು ರಣರಂಗದಲ್ಲಿ ಭೀಷ್ಮನನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ದುರ್ಯೋಧನನ ವೀರತನ ಹಾಗೂ ಛಲದ ಗುಣವನ್ನ ಈ ವಾಕ್ಯ ವ್ಯಕ್ತಪಡಿಸ್ತದೆ. ಇನ್ನು ವೀರಲವ ಪದ್ಯ. ರಘುದ್ವಹನ ಸೋಲ್ಗೆಳೆ ನಮಿಸಲ್ ತನ್ನ ಮಾತೆಯಂ ಸರ್ವಜನಂ ಬಂಜೆಯನ್ನ ದುರ್ದಪುದೆ ಅರಸುಗಳ ವಾಜಿಯಂಬಿಡು ಜನಕಿಯ ಮಗನಿದಕ್ಕೆ ಬೆದರುವನೆ. ಈ ವಾಕ್ಯವನ್ನ ಕವಿ ಲಕ್ಷ್ಮೀಶ ರಚಿಸಿರುವ ಜೈಮಿನಿ ಭಾರತ ಮಹಾಕಾವ್ಯದಿಂದ ಆಯ್ದ ವೀರಲವ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಲವನು ಕುದುರೆಯನ್ನ ಕಟ್ಟಿ ಹಾಕಿದ ಸಂದರ್ಭವನ್ನ ವರ್ಣಿಸುವಾಗ ಕವಿ ಓದುಗರಿಗೆ ಈ ಮೇಲಿನಂತೆ ಹೇಳ್ತಾರೆ. ಸ್ವಾರಸ್ಯ: ಚಿಕ್ಕ ಹುಡುಗನಾದರೂ ಲವನ ಸಾಹಸ ಹಾಗೂ ವೀರಗುಣ ಇಲ್ಲಿ ಸ್ವಾರಸ್ಯಕರವಾಗಿದೆ. ನೆಕ್ಸ್ಟ್ ಕೆಮ್ಮನೆ ಮೀಸೆ ಒತ್ತನೆ. ಎಸ್ ಈಗಳೊಂದ ಕಡಿಮೆಯಲ್ಲ ಕೈಯೋಳಂತ ಇದೆ. ವಿದ್ಯಾಧನಮೇ ಧನಮುಪ್ಪುದು. ನೆಕ್ಸ್ಟ್ ಒಡೆಯ ನರ್ತಿ ಗಿತ್ತೆ ತಂತಳಂ ಗುರುಗಿತ್ತೆ ಅಂತ ಇದೆ. ಸೊ ನೋಡಿ, ಇಲ್ಲಿ ಸ್ವಲ್ಪ ಬೇರೆ ಇದೆ. ಈ ವಾಕ್ಯವನ್ನ ಪಂಪ ರಚಿಸಿರುವ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆಯ್ದ ಕೆಮ್ಮನೆ ಮೀಸೆ ಒತ್ತನೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ದ್ರೋಣನಿಗೆ ಬಡತನ ಎದುರಾಗಿ ದ್ರವ್ಯವನ್ನ ಬೇಡಲು ಪರಶುರಾಮನ ಬಳಿಗೆ ಬಂದಾಗ ಪರಶುರಾಮ ಈ ಮೇಲಿನಂತೆ ಹೇಳ್ತಾನೆ. ಸ್ವಾರಸ್ಯ: ದ್ರೋಣ ಬಿಲ್ವಿದ್ಯೆಯಲ್ಲಿ ಪ್ರವೀಣನಾದರೂ ಬಡತನದಿಂದಾಗಿ ಬೇಡಲು ಹೋಗಿದ್ದುದು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ಇನ್ನು ಮುಂದಿನ ಮೂರು ಸಾಲುಗಳಿದ್ದಾವೆ. ಎಂತೂ ನಾನಿಲಿಗರಪ್ಪರೆ ಮಾನಸರಂತಿದೆ, ಜಲಕ್ಕ ನೀರಳಗದಂ ಸಿರಿ ಕೊಳ್ಳಡ ಹುಟ್ಟಿತೆಂಬುದೇ ನೊಳವಿಂಗೆ ಕುಪ್ಪೇವರಂ. ಈ ವಾಕ್ಯ ಪಂಪ ರಚಿಸಿರುವ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆಯ್ದ ಎಸ್ ಕೆಮ್ಮನೆ ಮೀಸೆ ಒತ್ತನೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಅರಮನೆಯಲ್ಲಿ ದ್ರುಪದ ಹಾಗೂ ದ್ರೋಣರ ನಡುವೆ ನಡೆಯುವ ಮಾತಿನ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ದ್ರೋಣ ಬಿಲ್ವಿದ್ಯೆಯಲ್ಲಿ ಪ್ರವೀಣನಾದರೂ ಬಡತನದಿಂದಾಗಿ ಬೇಡಲು ಹೋಗಿದ್ದುದು ಸ್ವಾರಸ್ಯಕರವಾಗಿದೆ ಅಂತ ಬರಿಬೇಕಾಗಿತ್ತು. ಓಕೆನಾ? ಇನ್ನು ಕವಿ ಸಾಹಿತಿಗಳ ಪರಿಚಯದಲ್ಲಿ ನಾನು ನಿಮಗೆ ವೆರಿ ಶಾರ್ಟ್ ಆಗಿ ಹೇಳ್ತೀನಿ. ಸೊ ಅದರಲ್ಲಿ ಮೋಸ್ಟ್ ಆಗಿ ಇಷ್ಟೇ ನೀವು ನೆನಪಿಟ್ಕೊಡ್ರಿ ಸಾಕು. ಪುತಿನ ಅಂತ ಇದೆ, ಪೂರ್ಣ ಹೆಸರು ಬರೀರಿ, ತಿರುಪತಿ ತಿರುನಾರಾಯಣಂಗಾಚಾರ್ಯ ನರಸಿಂಹಾಚಾರ್ಯ. ಕಾಲ 1905, ಸ್ಥಳ ಮೇಲುಕೋಟೆ. ಎರಡೇ ಎರಡು ಕೃತಿಗಳು ಸಾಕು, ಅಹಲ್ಯೆ ಶಬರಿ. ಆಮೇಲೆ ಪ್ರಶಸ್ತಿಗಳ ಸಹಿತ ಎರಡೇ ಸಾಕು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪಂಪ ಪ್ರಶಸ್ತಿ. ಓಕೆ, ನೆಕ್ಸ್ಟ್ ವಿಕೃ ಗೋಕಾಕ್, ಕಾವ್ಯನಾಮ ವಿನಾಯಕ, ಕಾಲ 1909, ಸ್ಥಳ ಹಾವೇರಿ ಜಿಲ್ಲೆ ಸವಣೂರು. ಕೃತಿಗಳು ಸಮುದ್ರ ಗೀತೆಗಳು, ಪ್ರಯಾಣ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಜ್ಞಾನಪೀಠ ಪ್ರಶಸ್ತಿ. ಇನ್ನು DS Jayappagowda, ಕಾಲ 1947, ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ದಾರದಹಳ್ಳಿ. ಕೃತಿಗಳು ಕರ್ನಾಟಕದ ಕಡಲಾಚೆ ಸಂಪರ್ಕಗಳು, ಮೈಸೂರು ಒಡೆಯರ್. ಪುರಸ್ಕಾರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಶಿವಕೊಟ್ಟಾಚಾರ್ಯರು, ಕಾಲ 10ನೇ ಶತಮಾನ, ಸ್ಥಳ ಕೋಗಳಿನಾಡು. ಕೃತಿ ವಡ್ಡಾರಾಧನೆ. ಓಕೆನಾ? ಇವರನ್ನ ಏನಂತಾರಪ್ಪ ಅಂದ್ರೆ ಹಳೆಗನ್ನಡದ ಪ್ರಮುಖ ಕವಿ, ಮೊದಲ ಗದ್ಯಕಾರ ಅಂತ ಕರೀತಾರೆ. ಸಾರಾ ಅಬೂಬಕರ್, ಕಾಲ 1936, ಸ್ಥಳ ಕಾಸರಗೋಡು. ಕೃತಿಗಳು ಚಪ್ಪಲಿಗಳು, ಖೆಡ್ಡ. ಪ್ರಶಸ್ತಿಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಸಿಕ್ಕದ. ದುರ್ಗಸಿಂಹ, ಕಾಲ 1031, ಸ್ಥಳ ಸೈಯಡಿ. ಓಕೆನಾ? ಕೃತಿ ಕರ್ನಾಟಕ ಪಂಚತಂತ್ರ. ಸೊ ಇವರನ್ನ ಒಂದನೇ ಜಗದೇಕ ಮಲ್ಲನ ಆಸ್ಥಾನದಲ್ಲಿ ದಂಡನಾಯಕ ಹಾಗೂ ಸಂಧಿ ವಿಗ್ರಹಿ ಆಗಿದ್ದ. ನಾನು ಎಷ್ಟು ಹೇಳಿದ್ದೀನಿ ಇಷ್ಟು ನೆನಪಿಟ್ಕೊಂಡ್ರೆ ಸಾಕು, ಹೊಟ್ಟೆ ಬಾಹೆಟ್ ಹಾಕ್ಲಿಕ್ಕೆ ಹೋಗಬೇಡಿ. GS Shivarudrappa, ಕಾಲ 1926, ಸ್ಥಳ ಶಿಕಾರಿಪುರ. ಕೃತಿಗಳು ಸಾಮಗಾನ, ಚಲುವು ಒಲವು. ಪ್ರಶಸ್ತಿಗಳು ರಾಷ್ಟ್ರಕವಿ ಅಂತಾರೆ, ನಾಡೋಜ ಪುರಸ್ಕಾರ, ಪಂಪ ಪ್ರಶಸ್ತಿ. Da Ra Bendre, ಕಾವ್ಯನಾಮ ಅಂಬಿಕಾ ತನಯದತ್ತ, ಸಮಯ 1896, ಸ್ಥಳ ಧಾರವಾಡ. ಆಮೇಲೆ ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಜ್ಞಾನಪೀಠ ಪ್ರಶಸ್ತಿ. ಕುಮಾರವ್ಯಾಸ, ಸಮಯ 1430, ಸ್ಥಳ ಕೋಳಿವಾಡ. ಕೃತಿಗಳು ಕರ್ನಾಟಕ ಭಾರತ ಕಥಾಮಂಜರಿ ಮತ್ತು ಐರಾವತ. ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಕುವೆಂಪು, ಕಾಲ 1944, 1904, ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ. ಕೃತಿಗಳು ಮಲೆನಾಡಿನ ಚಿತ್ರಗಳು, ಕೊಳಲು. ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ ಮತ್ತೆ ಎಸ್ ಪಂಪ ಪ್ರಶಸ್ತಿ, ರಾಷ್ಟ್ರಕವಿ ಪ್ರಶಸ್ತಿ. ಇನ್ನು ನೆಕ್ಸ್ಟ್ ರನ್ನ, ಕಾಲ 949, ಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುದೋಳ. ಕೃತಿ ಸಾಹಸ ಭೀಮ ವಿಜಯ ಅಜಿತನಾಥ ಪುರಾಣ. ಬಿರುದು ಕವಿ ಚಕ್ರವರ್ತಿ ಅಂತ ಕರೀತಾರೆ. ಲಕ್ಷ್ಮೀಶ ಇದೆ, ಸಮಯ 1550, ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು. ಕೃತಿಗಳು ಜೈಮಿನಿ ಭಾರತ. ಆಮೇಲೆ ಇವರಿಗೆ ಉಪಮಾಲೋಲ ಕರ್ನಾಟಕ ಕವಿ ಚೂತವನ ಚೈತ್ರ ಅಂತ ಕರೀತಾರೆ. ಲಾಸ್ಟ್ ಪಂಪ, ಕಾಲ 10ನೇ ಶತಮಾನ, ಸ್ಥಳ ವೆಂಗಿ ಮಂಡಲದ ವೆಂಗಿಪಳು. ಕೃತಿಗಳು ಆದಿಪುರಾಣ, ವಿಕ್ರಮಾರ್ಜುನ ವಿಜಯ. ಇವರನ್ನ ಆದಿಕವಿ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಅಂತ ಕರೀತಾರೆ. ಈ ಒಂದು ವಿಡಿಯೋದಲ್ಲಿ ಪದ್ಯಭಾಗದ ಪ್ರಶ್ನೆಗಳು, ಸಂದರ್ಭಗಳು, ಕವಿ ಪರಿಚಯಗಳನ್ನ ನೋಡಿದ್ದೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ.